Welcome friends, Govinda Saviruchi GVR all round. Friends, subscribe ಮಾಡ್ಕೊಳ್ಳಿ ನನ್ನ ಚಾನಲ್. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವತ್ತಿನ ಸ್ಪೆಷಲ್ ರೆಸಿಪಿ ಪದರ ಪದರ ಮೆತ್ತ ಮೆತ್ತನೆಯ ಚಪಾತಿ ಮಾಡುವ ಸರಳ ವಿಧಾನ, ಅದಕ್ಕೆ ಉಪಯೋಗಿಸಿರುವಂಥ ಸೀಕ್ರೆಟ್ ವಸ್ತು ಯಾವುದು, ಕೆಲವೊಂದು ಟಿಪ್ಸು ಟ್ರಿಕ್ಸಿನ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಮಾವಿನ ಹಣ್ಣು ಸೀಕರಣೆ ಯಾವ ರೀತಿ ಮಾಡೋದಂತ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಬನ್ನಿ ಬಂಧುಗಳೇ, ಪದರ್ ಪದರ್ ಮೆತ್ತ ಮೆತ್ತನೆ ಚಪಾತಿ ಮಾವಿನ ಹಣ್ಣಿನ ಸೀಕರಣೆ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾವು ಮಾವಿನ ಹಣ್ಣಿನ ಸೀಕರಣಿಯನ್ನು ಮಾಡ್ಕೊಳ್ಳೋಣ. ಮಾವಿನ ಹಣ್ಣಿನ ಸೀಕರಣೆ ಮಾಡಲಿಕ್ಕೆ ಎರಡು ಮಾವಿನ ಹಣ್ಣನ್ನು ಇಲ್ಲಿ ನೀಟಾಗಿ ತೊಳ್ಕೊಂಡು ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಸರಿ ಸುಮಾರಾಗಿ 3/4 kg ಅಷ್ಟಿದೆ ಬಂಧುಗಳೇ. ಇದು ನೀಟಾಗಿ ನೋಡ್ರಿ, ನಾವು ಎರಡು ಭಾಗ ಮಾಡ್ಕೋಬೇಕು. ಹೀಗೆ ಕೆಲವರಿಗೆ ನೋಡ್ರಿ, ನಾವು ಮೆತ್ತಗೆ ಮಾಡಿ ಹಿಂಡಿ ರಸ ರಸ ಮಾಡೋದ್ರಿಂದ ಇಷ್ಟ ಆಗಲ್ಲ, ಕೆಲವು ಮಂದಿ ಆ ಸೀಕರಣೆ ಇಷ್ಟ ಆಗಲ್ಲ. ಹೀಗೆ ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಯಾರಾದರೂ ಮನೆ ಗೆಸ್ಟ್ ಬಂದರು ಅಂತ, ಹೊಸ ಬೀಗರು ಬಂದರು ಅಂತಂದರೆ ಈ ರೀತಿಯಾಗಿ ಮಾಡಿದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಬಂಧುಗಳೇ. ನಮ್ಮ ಅತ್ತೆ ಮನೆಯಲ್ಲಿ ನಾವು ಮಾಡೋದು ಇದೇ ಥರನೇ ಸೀಕರಣೆ, ಅದನ್ನೇ ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ನೋಡಿ. ಇವಾಗ ನಾವು ಎರಡು ಭಾಗನ ಮಾಡಿಟ್ಕೊಂಡಿವಿ ಒಂದು ಮಾವಿನ ಹಣ್ಣನ್ನು. ಈಗ ಇದನ್ನು ಅರ್ಧ ಭಾಗದ ಮಾವಿನ ಹಣ್ಣು ಪೀಸನ್ನು ಯಾವ ರೀತಿಯಾಗಿ ನಾವು ಒಂದೇ ಸಾರಿ ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡ್ರಿ, ಹೀಗೆ ಮೊದಲಿಗೆ ನಾವು ಉದ್ದ ಗೀರನ್ನು ಹಾಕಿ ನಂತರ ಅಡ್ಡ ಗೀರನ್ನು ಹಾಕಿದರೆ ಚಿಕ್ಕ ಚಿಕ್ಕದಾಗಿರುವಂಥ ಪೀಸು ರೆಡಿ ಆಗುತ್ತೆ. ಇವಾಗ ಇದನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡ್ರಿ. ಇದು ಸ್ವಲ್ಪ ಒಂದು ಸೈಡಿನ ತೆಳ್ಳಗೆ ಬಂದಿದೆ, ಒಂದು ಸೈಡಿನ ದಪ್ಪ ಬಂದಿದೆ. ಇದರಲ್ಲಿ ನೋಡಿ ನೀಟಾಗಿ ಕಾಣುತ್ತೆ ನಿಮಗೆ. ಇಲ್ಲಿ ನೋಡ್ರಿ, ಈಗ ಓಪನ್ ಮಾಡಿ ನೋಡ್ರಿ ಬೇಕಿದ್ರೆ. ಹೀಗೆ ಓಪನ್ ಮಾಡಿದ್ರೆ ನೋಡ್ರಿ, ಆಲ್ರೆಡಿ ನಮ್ಮ ಪಾತ್ರೆಯಲ್ಲೇ ಒಂದೆರಡು ಪೀಸು ಬಿದ್ದೇ ಬಿಡ್ತು. ಈಗ ನೋಡ್ರಿ, ಚಾಕುವಿನಿಂದ ಹೀಗೆ ನಾವು ಗುಂಡಕ್ಕೆ ಮಾಡ್ಕೊತ ಹೋಗ್ಬಿಟ್ರೆ ಎಲ್ಲ ಪೀಸಸ್ಸು ಕೂಡ ಪಾತ್ರೆಯಲ್ಲಿ ಬೀಳುತ್ತೆ. ಒಂದೇ ಸಾರಿ ನಾವು ಅರ್ಧ ಮಾವಿನ ಹಣ್ಣಿನ ಪೀಸನ್ನು ರೆಡಿ ಮಾಡ್ಕೋಬಹುದು. ಹೀಗೆ ಮಾಡೋದ್ರಿಂದ ಬೇಗನೆ ಕೂಡ ನಮ್ಮ ಕೆಲಸ ಆಗುತ್ತೆ, ಮತ್ತು ಪೀಸಸ್ ಪೀಸಸ್ ಕೂಡ ಒಂದೇ ಈವನ್ ಆಗಿ ಪೀಸ್ ಕೂಡ ಆಗುತ್ತೆ ನೋಡ್ರಿ. ಇವಾಗ ನಾವೆಲ್ಲ ಇದನ್ನ ಅರ್ಧ ಮಾವಿನ ಹಣ್ಣಿನ ಪೀಸನ್ನು ಮಾಡಿ ಹಾಕೊಂಡ್ವಿ. ಈಗ ನೋಡ್ರಿ, ನಮ್ಮ ಚಿಪ್ ಇರುತ್ತಲ್ವಾ, ಆ ಚಿಪ್ಪಿ ಕೂಡ ತುಂಬಾನೇ ಇರುತ್ತೆ, ಇಷ್ಟು ದಪ್ಪ ದಪ್ಪ ಇರುತ್ತೆ. ಅದನ್ನು ಕೂಡ ಚಾಕುವಿನ ಸಹಾಯದಿಂದ ನಾವು ತಕ್ಕೊಂಡ್ಬಿಡ್ಬೇಕು. ಸೈಡಿಗೆ ಇರೋದನ್ನು ಕೂಡ ನಾನು ತಕ್ಕೊಂಡಿದ್ದೀನಿ ಬಂಧುಗಳೇ. ಎಲ್ಲ ತೋರಿಸ್ಬೇಕು ಅಂತಂದರೆ ವಿಡಿಯೋ ಲೆಂತ್ ಆಗುತ್ತೆ ಅಂದ್ಕೊಂಡು ನಾನು ಸೈಡಿಗಿರೋದನ್ನು ತೋರಿಸಿಲ್ಲ ನಿಮಗೆ. ಇವಾಗ ಚಿಪ್ಪು ಮಾತ್ರ ನಾನು ತೋರಿಸ್ತಾ ಇದ್ದೀನಿ ನಿಮಗೆ ನೋಡ್ರಿ. ಹೀಗೆ ಚಿಪ್ಪಿಂದನ್ನು ಕೂಡ ಮೇಲೆ ಚಾಕುವಿನ ಸಹಾಯದಿಂದ ಹೀಗೆ ನೀಟಾಗಿ ತಕ್ಕೊಂಡ್ಬಿಟ್ರೆ ನಮ್ಮ ಎಲ್ಲ ಮಾವಿನ ಹಣ್ಣು ಅದರಲ್ಲಿರೋದು ಕೂಡ ಬಂದ್ಬಿಡುತ್ತೆ ತುಂಬಾ ಸರಳ ಬಂಧುಗಳೇ ಮಾಡೋದು, ಅಷ್ಟೇ ರುಚಿಯಾಗಿರುತ್ತೆ, ನೋಡಲಿಕ್ಕೂ ಕೂಡ ತುಂಬಾ ಸುಂದರವಾಗಿರುತ್ತೆ ಮತ್ತು ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ, ಕಲರ್ಫುಲ್ ಸೀಕರಣೆ ಆಗುತ್ತೆ.
ಸೀಕರಣೆ
ತಪ್ಪದೆ ಒಂದ್ಸಾರಿ ಈ ವಿಧಾನದಲ್ಲಿ ಸೀಕರಣೆಯನ್ನು ಮಾಡಿ ನೋಡಿ. ಇವಾಗ ಇದರಲ್ಲಿ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡರ್, 4 ಸ್ಪೂನಷ್ಟು ಸಕ್ಕರೆಯನ್ನು ಹಾಕೋತಾ ಇದ್ದೀನಿ. ಸಕ್ಕರೆ ಪ್ರಮಾಣ ನಿಮ್ಮ ಮಾವಿನ ಹಣ್ಣಿನ ಸ್ವೀಟ್ ನೋಡ್ಕೊಂಡು ಹಾಕೊಳ್ಳಿ. ಇಲ್ಲಿ ನಮ್ಮ ಮಾವಿನ ಹಣ್ಣು ಸ್ವೀಟ್ ಇರೋದ್ರಿಂದ ನಾನು 4 ಸ್ಪೂನನ್ನು ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಮುಕ್ಕಾಲು ಗ್ಲಾಸ್ನಷ್ಟು ಹಾಲು ಹಾಕ್ಕೊಂಡೆ. ಗಟ್ಟಿ ಹಾಲು ಹಾಕೊಳ್ಳಿ, ಸ್ವಲ್ಪ ನೀರು ಹಾಲು ಹಾಕೊಳ್ಳೋಕೆ ಹೋಗಬೇಡಿ. ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಹಾಲು ಬೇಕು ಅನ್ನೋದು ಕೂಡ ನೋಡ್ಕೊಂಡು ಹಾಕೊಳ್ಳಿ. ಇದು ಗಟ್ಟಿಗಿದೆ, ಇನ್ನೊಂದು ಸ್ವಲ್ಪ ಹಾಲು ಹಾಕೊತೀನಿ ನಾನು. ಇನ್ನೊಂದು ಸ್ವಲ್ಪ ಈ ಕನ್ಸಿಸ್ಟೆನ್ಸಿಯನ್ನು ಅಡ್ಜಸ್ಟ್ ಮಾಡ್ಕೋತೀನಿ. ಇವಾಗ ನೋಡಿರಿ, ಇನ್ನೊಂದು ಮುಕ್ಕಾಲು ಕಪ್ಪಿನಷ್ಟು ಹಾಲು ಹಾಕ್ಕೊಂಡು ನಾನು ಕನ್ಸಿಸ್ಟೆನ್ಸಿಯನ್ನು ಅಡ್ಜಸ್ಟ್ ಮಾಡಿಕೊಂಡೆ. ಟೋಟಲ್ ಆಗಿ 1.5 ಗ್ಲಾಸ್ ಹಾಲನ್ನು ನಾನಿಲ್ಲಿ ಸೇರಿಸಿದ್ದೀನಿ. ನಿಮ್ಗೆ ಎಷ್ಟು ಬೇಕು ಅನ್ನೋ ಪ್ರಮಾಣ ನೋಡಿಕೊಂಡು ನೀವು ಸೇರಿಸ್ಕೊಳ್ಳಿ. ಇವಾಗ ಸೀಕರಣಿ ರೆಡಿ ಆಯಿತು. ಪಕ್ಕಕ್ಕಿಟ್ಟು ಈ ಕಡೆಗೆ ಚಪಾತಿ ಮಾಡಲಿಕ್ಕೆ ಒಂದು ಪಾತ್ರೆಯಲ್ಲಿ 2 ಕಪ್ಪ ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನೋಡಿದ್ರಲ್ವ, ನಾನು ದೊಡ್ಡ ಕಪ್ಪಿನಿಂದ 2 ಕಪ್ ಗೋಧಿ ಹಿಟ್ಟು ಹಾಕೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು ಮುಕ್ಕಾಲು ಸ್ಪೂನ್ನಷ್ಟು ಉಪ್ಪು, 2 ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ನಾವು ಉಪ್ಪು, ಎಣ್ಣೆ, ಹಿಟ್ಟನ್ನೆಲ್ಲ ಚಲೋತ್ನಾಗ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಅರ್ಧ ಗ್ಲಾಸಿಗಿಂತ ಸ್ವಲ್ಪ ಕಮ್ಮಿ ಬಿಸಿ ಮಾಡಿ ತಣ್ಣಗಿರುವ ಹಾಲನ್ನು ಹಾಕ್ಕೊಂಡೆ. ಇದು ನೀಟಾಗಿ ನಾವು ಇದನ್ನು ಹಿಟ್ಟಿನಲ್ಲಿ ಮಿಕ್ಸ್ ಮಾಡಬೇಕು. ನಂತರ ಇದಕ್ಕೆ ಎಷ್ಟು ಬೇಕನ್ನೋ ಪ್ರಮಾಣ ನೋಡಿಕೊಂಡು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ನಾವು ಹಿಟ್ಟನ್ನು ಪ್ರಿಪೇರ್ ಮಾಡಿಕೊಂಡ್ರೆ ಆಯಿತು ಬಂಧುಗಳೇ. ಇವಾಗ ನೋಡ್ರಿ, ನೀಟಾಗಿ ನಾವು ಹಾಲಿನಲ್ಲಿ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ಸ್ವಲ್ಪ ನೀರು ಅವಶ್ಯಕತೆ ಇದೆ ಬಂಧುಗಳೇ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಇದನ್ನು ಕಲಿಸ್ಬೇಕು. ಜಾಸ್ತಿ ನೀರು ಹಿಡಿಯಲ್ಲ ಬಂಧುಗಳೇ, ಯಾಕಂದರೆ ನಾವು ಹಾಲಿನ ಕ್ವಾಂಟಿಟಿ ಜಾಸ್ತಿ ಹಾಕಿರೋದ್ರಿಂದ ನೀರಿನ ಪ್ರಮಾಣ ತುಂಬ ಕಡಿಮೆನೇ ಹೋಗುತ್ತೆ. ನೋಡ್ಕೊಂಡು ಹಾಕೊಳ್ಳಿ, ಒಂದೇ ಸಾರಿ ಹಾಕೊಳ್ಳಿಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪನೇ ಹೀಗೆ ಹಾಕೊಂತ ನಾವು ಹಿಟ್ಟನ್ನು ಪ್ರಿಪೇರ್ ಮಾಡ್ಕೋಬೇಕು. ನಾವು ಹಿಟ್ಟು ಕಲಸಿರುವಂಥ ಹಿಟ್ಟು ತುಂಬ ಈ ಕಡೆ ಸಾಫ್ಟ್ ಅಲ್ಲ, ಈ ಕಡೆ ಗಟ್ಟಿಗೊಲ್ಲ, ಆ ಥರ ನಾವು ಕಲಿಸ್ಕೋಬೇಕು. ಇವಾಗ ಲಾಸ್ಟಿಗೆ ಕೊನೆಯದಾಗಿ ನೋಡ್ರಿ, ನಾವು ಒಂದೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನು ಹಿಟ್ಟನ್ನು ಕಲಿಸ್ಕೋತೀನಿ. ಇವಾಗ ಕೈ ಬೆರಳಿಗೆಲ್ಲ ನಮ್ಗೆ ಹತ್ತಾ ಇದೆ ಅಲ್ವಾ, ಕೊನೆಗೆ ನಾವು ಕಲಿಸಿದಾಗೆ ಕಲಿಸಿದಾಗ ಏನಾಗುತ್ತೆ, ಏನು ಹಿಟ್ಟು ಹತ್ತಲ್ಲ ನಮಗೆ. ನೋಡ್ತಾ ಇದ್ರಲ್ವ ನಮ್ಮ ಬೆರಳು ಎಷ್ಟು ನೀಟಾಗ್ತಾ ಇದೆ ಅಂತ. ಇನ್ನೊಂದು ಸ್ವಲ್ಪ ನೀರನ್ನು ಹಾಕೊಂಡು ಚೆನ್ನಾಗಿ ನಾವು ಇದನ್ನು ಹೀಗೆ ನಾವು ಯಾವ ಥರ ನಾನಿಲ್ಲೇ ಕಲಿಸ್ತಾ ಇದ್ದು ನೋಡ್ರಿ ಹಿಟ್ಟನ್ನು ಹೀಗೆ ಮಿದಿಬೇಕು, ನಾದಬೇಕು, ಒತ್ತಬೇಕು. ನಾವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ಕಲಿಸ್ತೀವಿ ಅಷ್ಟು ಚೆನ್ನಾಗಿರುವಂಥ ನಮ್ಮ ಚಪಾತಿ ರೆಡಿ ಆಗುತ್ತೆ. ನೋಡಿದ್ರಲ್ವ, ಹೀಗೆ ಒತ್ತಬೇಕು ನಾವು ಚೆನ್ನಾಗಿ. ಹೀಗೆ 4 ಬೆರಳು 5 ಬೆರಳನ್ನು ನಾವು ಯೂಸ್ ಮಾಡ್ತಾ ಇದ್ದೀವಿ. ಹೀಗೆ ನಾವು ಒತ್ತೋದ್ರಿಂದ ಚಪಾತಿ ಸಾಫ್ಟ್ ಆಗೋದಲ್ಲದೆ ನಮ್ಮ ಬೆರಳಿಗೆ ಕೂಡ ಎಕ್ಸಸೈಸ್ ಆಗುತ್ತೆ ಬಂಧುಗಳೇ. ನೀಟಾಗಿ ನಾವು ಹೀಗೆ ಕಲಸ್ಕೋಬೇಕು. ಇದು ಹೀಗೆ ಹಿಟ್ಟನ್ನು ಕಲಸ್ಕೊಳ್ಳಿಕ್ಕೆ ಸರಿಸುಮಾರಾಗಿ 3ರಿಂದ 4 ನಿಮಿಷ ತಗೊಳುತ್ತೆ ಹೀಗೆ ಮಿದ್ದಿ ಮಿದ್ದಿ ನಾವು ಕಲಸ್ಕೊಳ್ಳೋದಕ್ಕೆ. ಈಗ ನೋಡ್ರಿ, ಹೀಗೆ ನಾವು ಅದಿಮಿ ಅದಿಮಿ ಈಗ ನೋಡ್ರಿ ಹಿಂಗೆ ಈಗ ಬೆರಳನ್ನು ಮಡಿಚ್ಬಿಟ್ಟು ಹೀಗೆ ಒತ್ತಿ ಒತ್ತಿ ಕಲಿಸ್ಕೋಬೇಕು. ಇವಾಗ ನೋಡ್ರಿ, ನಾವು ಚೆನ್ನಾಗಿ ನೀಟಾಗಿ ಕಲಿಸ್ಕೊಂಡು ಆದ ನಂತರ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸಾಫ್ಟ್ ಆಗಿರುತ್ತೆ ಹಿಟ್ಟು. ಬೆರಳು ಹಾಕಿದರೆ ಬೆರಳು ಒಳಗಡೆ ಹೋಗುತ್ತೆ ನೋಡ್ರಿ. ಅಷ್ಟಾಗೋವರೆಗೆ ಕಲಿಸ್ಕೊಂಡು ಹಿಟ್ಟನ್ನು ಒಂದು ಗುಡಿಸ್ಕೊಂಡು ಇದ್ರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ಒಂದು 15 ನಿಮಿಷ ಮುಚ್ಚಿಟ್ರೆ ಸಾಕು ಬಂಧುಗಳೇ, ಸಾಫ್ಟ್ ಆಗುತ್ತೆ, ಇನ್ನೂ ಸಾಫ್ಟ್ ಆಗುತ್ತೆ. ನೀವು ಟೈಮ್ ಇತ್ತು ಅಂದರೆ ಎಷ್ಟು ಟೈಮ್ ಬೇಕಾದರೂ ಇಡ್ಬೋದು, 1 ಅವರ್ ಇಡ್ಬೋದು, 2 ಅವರ್ ಇಡ್ಬೋದು, ಇಲ್ಲ ಬೆಳಗ್ಗೆ ಎದ್ದ ತಕ್ಷಣವೇ ನೀವು ಕಲಿಸಿಟ್ಟು ನೀವು ಊಟದ ಟೈಮ್ನಲ್ಲಿ ಮಾಡ್ಕೋಬಹುದು, ಇನ್ನೂ ಸಾಫ್ಟ್ ಆಗುತ್ತೆ ಬಂಧುಗಳೇ. ಈಗ ನೋಡ್ರಿ, ನಾವು ಎಣ್ಣೆಯನ್ನು ಹಾಕಿಬಿಟ್ಟು ನಾನು ಒಂದು 15 ನಿಮಿಷ ಮಾತ್ರ ಇಲ್ಲಿ ಇದನ್ನು ಮುಚ್ಚಿ ಇಡ್ತಾ ಇದ್ದೀನಿ. 15 ನಿಮಿಷ ಆದ ನಂತರ ನೋಡ್ರಿ, ನಮ್ಮ ಪರ್ಫೆಕ್ಟ್ ಆಗಿರುವಂಥ ಸಾಫ್ಟ್ ನಮ್ಮ ಬ್ಯಾಟರ್ ರೆಡಿ ಆಯಿತು. ನೋಡ್ರಿ, ಎಷ್ಟು ಸ್ವಲ್ಪ ಉಬ್ಬಿಕೊಂಡು ಹಂಗಾಗಿರುತ್ತೆ ಬಂಧುಗಳೇ ಹಿಟ್ಟು. ನೀಟಾಗಿ ನಾವು ಒಂದು 2 ನಿಮಿಷ ನೀಟಾಗಿ ನಾದ್ಕೊಂಡ್ಬಿಟ್ರೆ ಆಯಿತು. ಈಗ ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ನಾವು ಒಂದೇ ಲೆವೆಲ್ ಉಳ್ಳಿ ಆಗಬೇಕು ನಮಗಂತಂದರೆ ಸ್ವಲ್ಪ ಉದ್ದಕ್ಕೆ ಮಾಡಿಕೊಂಡು ಹೀಗೆ ಬೆರಳಿನ ಸಂದಿಯಿಂದ ಹೀಗೆ ನಾವು ಉಳ್ಳಿಯನ್ನು ಮಾಡಿಕೊಂಡ್ರೆ ಎಲ್ಲ ನಮ್ಮ ಚಪಾತಿಗಳು ಒಂದೇ ಈವನ್ ಆಗುತ್ತೆ, ಹೆಚ್ಚು ಕಮ್ಮಿ ಆಗಲ್ಲ ಬಂಧುಗಳೇ. ನಾವು ಉಳ್ಳಿಯನ್ನು ಹೀಗೆ ಮಾಡ್ಕೊಳ್ಳೋದ್ರಿಂದ ನಮಗೆಲ್ಲ ಉಳ್ಳಿಗಳು ಈವನ್ ಆಗುತ್ತೆ, ಒಂದು ಹೆಚ್ಚು ಒಂದು ಚಿಕ್ಕದು ಒಂದು ದೊಡ್ಡದು ಆಗಲ್ಲ. ಇವಾಗ ನೋಡಿ, ನಾನು 2 ಮಾಡಿ ತೋರಿಸ್ತಿದ್ದೀನಲ್ಲ, ಇವಾಗ ನೋಡ್ರಿ 2 ಉಳ್ಳಿಗಳು ನಮಗೆ ಈವನ್ ಪ್ರಮಾಣದಲ್ಲಿ ಆಗಿದೆ. ಹೀಗೆ ನಾ ಎಲ್ಲನೂ ರೆಡಿ ಮಾಡಿಕೊಂಡು ಬರ್ತೀನಿ. ನೋಡ್ರಿ, ಎಲ್ಲನ ರೆಡಿ ಮಾಡಿಕೊಂಡೆ. ಟೋಟಲ್ ಆಗಿ ನಾವು ತೊಗೊಂಡಿರುವಂಥ ಹಿಟ್ಟಿನಲ್ಲಿ ಒಂದು 10ರಿಂದ 12 ಆಗುತ್ತೆ ಬಂಧುಗಳೇ. ನೋಡ್ರಿ, ಅಂದರೆ ಸ್ವಲ್ಪ ನಾನು ದೊಡ್ಡ ದೊಡ್ಡ ಮಾಡ್ಕೋತಾ ಇದ್ದೀನಿ, ನೀವು ಚಿಕ್ಕದು ಮಾಡ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗ್ಬೋದು. ಈಗ ಚೆನ್ನಾಗಿ ಒಂದು ಸ್ವಲ್ಪ ಮಿದ್ಕೊಂಡು ಒಣ ಹಿಟ್ಟು ಕೂಡ ನಾನು ತೊಗೊಂಡಿರೋದು ಗೋಧಿ ಹಿಟ್ಟನ್ನೇ. ಆ ಹಿಟ್ಟಿನಲ್ಲಿ ಎರಡು ಕಡೆ ಸ್ವಲ್ಪ ಮುಳುಗಿಸ್ಬಿಟ್ಟು ಸ್ವಲ್ಪ ನಾನು ಒಂದು ಅಂಗೈಯಷ್ಟು ಅಗಲ ನಾನು ಇದನ್ನು ತಿಕ್ಕೋತೀನಿ ಬಂಧುಗಳೇ. ನಮ್ಮ ಪದ್ರ ಪದ್ರ ಎಷ್ಟು ಪದ್ರ ಪದರಾಗಿರುತ್ತೆ ಅಂದರೆ ತುಂಬಾ ಪದ್ರ ಪದರಾಗಿರುತ್ತೆ ಚಪಾತಿ. ಹೀಗೆ ಮಾಡೋದ್ರಿಂದ ಮೆತ್ತಗ ಕೂಡ ಇರುತ್ತೆ ಬಂಧುಗಳೇ, ಹೂವು ಹೂವು ಇದ್ದಂಗೆ ಇರುತ್ತೆ. ನಮ್ಮ ಸೀಕರ್ಣಿಗೆ ಸಖತ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಇವಾಗ ನೋಡ್ರಿ, ನಾನು ಒಂದು ಚಿಕ್ಕ ಚಪಾತಿಯಷ್ಟು ನಾನು ತಿಕ್ಕೊಂಡ್ಬಿಟ್ಟು ಅದ್ರ ಮೇಲೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆಯನ್ನು ಹಾಕೊಂಡ್ಬಿಟ್ಟು ಸ್ವಲ್ಪ ಅಗಲ ಮಾಡಿ ಎಲ್ಲ ಕಡೆ ನಾನು ನೋಡ್ರಿ ಎಡ್ಜಿಸು ಎಲ್ಲ ಕಡೆಗೆ ಹಚ್ಕೊಂಡ್ಬಿಟ್ಟು ಒಂದು ಫೋಲ್ಡಿಂಗ್ ಮಾಡಿಕೊಂಡೆ. ಅದ್ರ ಮೇಲೆ ಕೂಡ ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಾಕೋತೀನಿ, ಒಂದೇ ಒಂದು 2 ಡ್ರಾಪ್ಸ್ ಹಾಕೊಂಡ್ಬಿಟ್ಟು ಸ್ವಲ್ಪ ಇದನ್ನು ಮೇಲೆಲ್ಲ ಹಂಗೆ ಎಣ್ಣೆ ತುಂಬ ಎಲ್ಲ ಹಚ್ಬಿಡಬೇಕು. ಹಚ್ಬಿಟ್ಟು ಇನ್ನೊಂದು ಫೋಲ್ಡಿಂಗನ್ನು ಮಾಡ್ತೀನಿ ನೋಡಿ ಬಂಧುಗಳೇ. ಪೇಸ್ಟ್ ಚೆನ್ನಾಗಿ ನಮಗೆ ಎಡ್ಜಿಸನ್ನೆಲ್ಲ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ, ಏನೂ ಆಗಲ್ಲ ಬಂಧುಗಳೇ, ನೀಟಾಗಿ ಪ್ರೆಸ್ ಮಾಡಿ. ಇದಕ್ಕೆ ನೋಡ್ರಿ, ಸ್ವಲ್ಪ ಮೇಲೆ ಕೆಳಗೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕೊಂಡ್ಬಿಟ್ಟು ನಾವು ಚಪಾತಿ ಯಾವ ಥರ ತಿಕ್ತೀವಿ ಅದೇ ಥರನೇ ನಾನು ತಿಕ್ಕೋತೀನಿ. ಸ್ವಲ್ಪ ದೊಡ್ಡದು ಮಾಡ್ಕೋತೀನಿ ಬಂಧುಗಳೇ ನಾನು. ನೀವು ಎಷ್ಟು ತೆಳ್ಳಗೆ ಬೇಕಂದ್ರೂ ಮಾಡ್ಕೋಬೋದು, ನೀವು ಎಷ್ಟು ತೆಳ್ಳಗೆ ಮಾಡ್ಕೊಂಡ್ರೂ ಕೂಡ ಮೆತ್ತ ಮೆತ್ತಗಿರುತ್ತೆ, ಪದರ ಪದರ ಇರುತ್ತೆ ಬಂಧುಗಳೇ. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪ ನಾನು ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಿಟ್ಟು ಹಾಕೊಳ್ಳಿಕ್ಕೆ ಹೋಗ್ಬೇಡ್ರಿ, ಲೈಟಾಗಿ ಹಿಟ್ಟನ್ನು ಉದುರಿಸ್ಕೊತ ನೀವು ಚಪಾತಿಯನ್ನು ಮಾಡ್ಕೊಳ್ಳಿ. ನಡುಮಧ್ಯ ನಡುಮಧ್ಯ ನಿಮ್ಗೆ ಏನಾದರೂ ಲಟ್ಟಣಿಗೆಗೆ ತಗಲ್ತಾ ಇದೆ ಅಂದರೆ ಲೈಟಾಗಿ ಹಿಟ್ಟನ್ನು ಉದುರಿಸ್ಕೋಬೇಕು, ಹೀಗೆ ತಿಕ್ಕೊತ ಹೋಗಬೇಕು ಬಂಧುಗಳೇ. ಆದರೆ ನಾನು ಇಲ್ಲೇನು ಒಂದೇ ಸಲ ನಾನು ಹಿಟ್ಟು ಹಾಕೊಂಡಿರೋದು, ಕೊನೆಯವರೆಗೆ ನಾನೇನು ಹಿಟ್ಟನ್ನು ಹಾಕೊಂಡಿಲ್ಲ ಬಂಧುಗಳೇ. ನಿಮ್ದು ಏನಾದರೂ ಹಿಟ್ಟು ಏನಾದರೂ ಲಟ್ಟಣಿಗೆಗೆ ಹತ್ತುತ್ತಾ ಇದೆ ಅಂದರೆ ಸ್ವಲ್ಪ ಲೈಟಾಗಿ ಹಿಟ್ಟು ಉದುರಿಸ್ಕೋಬೇಕು, ಹೀಗೆ ತಿಕ್ಕಬೇಕು ಬಂಧುಗಳೇ. ನೋಡ್ರಿ ಎಷ್ಟು ದೊಡ್ಡದು ಮಾಡ್ಕೋತಿದ್ದೀನಿ ಅಂತ ಕೊನೆಯದಾಗಿ ನಾನು ತೋರಿಸ್ತೀನಿ ನೋಡ್ರಿ ನಿಮಗೆ, ಎಷ್ಟು ತೆಳ್ಳಗೆ ಮಾಡ್ಕೋತೀನಿ, ಎಷ್ಟು ದೊಡ್ಡದು ಮಾಡ್ಕೋತೀನಿ ಅಂತ. ತುಂಬಾ ಸರಳ ಮಾಡೋದು ಪ್ರೊಸೀಜರ್ ಬಂಧುಗಳೇ, ಈಸಿಯಾಗಿ ಯಾರು ಬೇಕಾದರೂ ಮಾಡ್ಕೋಬೋದು. ನೋಡ್ರಿ ನಾನು ಇಷ್ಟು ದೊಡ್ಡ ಚಪಾತಿಯನ್ನು ಮಾಡಿಕೊಂಡೆ, ಅದು ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಈಗ ಈ ಕಡೆಗೆ ಆಲ್ರೆಡಿ ಹಂಚನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಬಿಸಿ ಮಾಡಿರುವ ಹಂಚಿನಲ್ಲಿ ಈ ಚಪಾತಿಯನ್ನು ಹಾಕಿಬಿಟ್ಟು ನೀಟಾಗಿ ನಾವು ಹೈ ಫ್ಲೇಮ್ನಲ್ಲೇ ನೀಟಾಗಿ ಬಿಸಿ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ನಾವು ಸುಡಬೇಕು ಬಂಧುಗಳೇ, ಯಾಕಂತಂದರೆ ನಮ್ಮ ಗೋಧಿ ಹಿಟ್ಟಿರುತ್ತಲ್ವ, ಚೆನ್ನಾಗಿ ಫ್ರೈ ಆಗಬೇಕು ನಮ್ಮ ಹಿಟ್ಟು. ಈಗ ಸ್ವಲ್ಪ ಮೇಲೆ ಗುಳ್ಳೆ ಗುಳ್ಳೆ ಬಂದಿದೆ ಅಂದಾಗ ಹೊಳ್ಳಿ ಸಾಕಿ ಅದ್ರ ಮೇಲೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ನೀವು 1 ಸ್ಪೂನು 2 ಸ್ಪೂನ್ ಹಾಕೊಳ್ಳಿಕ್ಕೆ ಹೋಗಬೇಡಿ, ಅರ್ಧ ಸ್ಪೂನ್ ಹಾಕೊಂಡ್ರೆ ಸಾಕು ಬಂದರೆ ಚಪಾತಿ ತುಂಬ ಆಗುತ್ತೆ. ಯಾಕಂದರೆ ನಾವು ಸಾಫ್ಟಾಗಿ ಮೆತ್ತ ಮೆತ್ತಗೆ ಹಿಟ್ಟು ನಾವು ಚೆನ್ನಾಗಿ ಸಾಫ್ಟಾಗಿ ನಾದ್ಕೊಂಡಿದ್ದೀವಲ್ವ, ಹಾಗಾಗಿ ಎಣ್ಣೆ ಅವಶ್ಯ ಜಾಸ್ತಿ ಬೀಳಲ್ಲ. ಒಂದು ಆ ಕಡೆ ಒಂದು ಅರ್ಧ ಸ್ಪೂನು, ಈ ಕಡೆ ಒಂದು ಅರ್ಧ ಸ್ಪೂನ್ ಹಾಕಿದರೆ ಸಾಕಾಗುತ್ತೆ ಬಂಧುಗಳೇ. ನೋಡಿದ್ರಲ್ವ, ನಾನು ಅರ್ಧ ಸ್ಪೂನೇ ಎಣ್ಣೆಯನ್ನು ಹಾಕಿಬಿಟ್ಟು ನೀಟಾಗಿ ನಾನು ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ನೋಡ್ರಿ ಎಷ್ಟು ಎಣ್ಣೆ ಎಣ್ಣೆ ಕಾಣ್ತಾ ಇದೆ. ನಾವು ಹಾಕೊಂಡಿರೋದು ಅರ್ಧ ಸ್ಪೂನ್ ಎಣ್ಣೆ ಚಪಾತಿಗೆ ಎಷ್ಟು ಎಣ್ಣೆ ಎಣ್ಣೆ ಕಾಣ್ತಾ ಇದೆ ನೋಡಿ. ಇಷ್ಟು ದೊಡ್ಡ ಚಪಾತಿಗೆ ಆ ಕಡೆ ಒಂದು ಅರ್ಧ ಸ್ಪೂನ್, ಈ ಕಡೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಎಣ್ಣೆ ಕೂಡ ಹಾಕ್ತಾ ಇಲ್ಲ, ಯಾಕಂದರೆ ಸೀಕರ್ಣಿಯಲ್ಲಿ ಜಾಸ್ತಿ ಎಣ್ಣೆ ಆಗಿಬಿಟ್ರೆ ಬಾಯಲ್ಲೆಲ್ಲ ಎಣ್ಣೆ ಎಣ್ಣೆ ಬರುತ್ತೆ ಬಂಧುಗಳೇ. ಹಾಗಾಗಿ ನಾವು ಕಡಿಮೆ ಎಣ್ಣೆಯಲ್ಲೇ ಅದು ಚೆನ್ನಾಗಿ ತುಂಬ ಚೆನ್ನಾಗಿ ನಾವು ಮೆತ್ತ ಮೆತ್ತನೆ ಹೂ ಹೂವಿನಂಥ ಚಪಾತಿ, ಪದ್ರ ಪದ್ರ ಚಪಾತಿಯನ್ನು ಪ್ರಿಪೇರ್ ಮಾಡ್ತಾ ಇದ್ವಿ. ಇವಾಗ ಎರಡೂ ಕಡೆ ಚೆನ್ನಾಗಿ ನೀಟಾಗಿ ನಾವು ಬೇಯಿಸ್ಕೊಂಡಾಯ್ತು. ಇವಾಗ ಇನ್ನೊಂದನ್ನು ತೋರಿಸ್ತಾ ಇದ್ವಿ ನೋಡ್ರಿ. ಅಬ್ಬಾಬಾಬಾ, ಇದು ನೋಡ್ರಿ, ವಾವ್, ಮೊದಲನೇದು ಉಬ್ಲಿಲ್ಲ ಬಂಧುಗಳೇ. ಇದು ನೋಡ್ರಿ ಯಾವ ಥರ ಪೂರಿ ಉಬ್ಬಿದಾಗೆ ಉಬ್ಬದಂತ. ಉಬ್ಬಿಲ್ಲ ಅಂತ ಏನು ಟೆನ್ಷನ್ ತಗೋಬೇಡಿ ಬಂಧುಗಳೇ. ಉಬ್ಲಿಲ್ಲ ಅಂದ್ರೂ ಕೂಡ ಪದ್ರ ಪದ್ರ ಮಾತ್ರ ಚೆನ್ನಾಗಿರುತ್ತೆ, ಎಲ್ಲಾನು ಉಬ್ಬುತ್ತಾವಂತಿಲ್ಲ. ಯಾಕಂದ್ರೆ ನಾವು ಚೆನ್ನಾಗಿ ಪ್ರೆಸ್ ಮಾಡಿರ್ತೀವಲ್ವ.
ನಾಲ್ಕು ಪದರು ಚೆನ್ನಾಗಿ ಪ್ಯಾಚಪ್ ಆದರೆ ಉಬ್ಬುತ್ತೆ. ಎಲ್ಲಾದರೂ ಗಾಳಿ ಹೋದರೆ ಉಬ್ಬಲ್ಲ. ನಾವು ಉಬ್ಬಬೇಕಂದ್ರೆ ಒಳಗಡೆ ಗಾಳಿ ತುಂಬಿಕೊಂಡೇ ಉಬ್ಬಬೇಕು. ಏನಾದರೂ ಓಪನ್ ಆಯ್ತು ಅಂದರೆ ಆ ಉಬ್ಬುತ್ತಿರುವಂಥ ಗಾಳಿ ಹೊರಗಡೆಗೆ ಹೋಗುತ್ತೆ, ಅವಾಗ ಉಬ್ಬಲ್ಲ. ಈಗ ನೋಡ್ರಿ, ನಾನು ಉಂಡಿ ಕಟ್ಟಿದಾಗೆ ಮುಷ್ಟಿ ಮಾಡ್ತಾ ಇದ್ದೀನಿ, ಗಟ್ಟಿ ಹಿಡ್ಕೊತಾ ಇದ್ದೀನಿ. ಆದರೂ ಕೂಡ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಚಪಾತಿ ಎಲ್ಲೂ ಬ್ರೇಕ್ ಆಗಿಲ್ಲ, ಹರಿದಿಲ್ಲ, ಏನಾಗಿಲ್ಲ, ಅಷ್ಟು ಸ್ಮೂತ್ ಆಗಿದೆ. ಇವಾಗ ನಿಮ್ಗೆ ಅರ್ಥ ಆಗಿರ್ಬೋದು ಎಷ್ಟು ಸ್ಮೂತ್ ಸ್ಮೂತ್ ಆಗಿದೆ ಅಂತ. ಇಷ್ಟು ಸ್ಮೂತ್ ಆಗಿರುವಂಥ ಪರ್ಫೆಕ್ಟ್ ಆಗಿರುವಂಥ ಚಪಾತಿಯ ಸೀಕ್ರೆಟ್ ವಸ್ತು ಬಳಸಿರೋದು ಯಾವುದಪ್ಪ ಅಂದರೆ ಹಾಲು ಬಂಧುಗಳೇ. ಹಾಲು ಹಾಕೋದ್ರಿಂದ ಎಷ್ಟು ಪರ್ಫೆಕ್ಟ್ ಆಗಿರುವಂಥ ಚಪಾತಿ ರೆಡಿ ಆಗುತ್ತೆ. ಇವಾಗ ಕಟ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದು ನೋಡಿ ಎಷ್ಟು ಪದ್ರ ಪದ್ರ ಇದೆ ಅಂತ. ತುಂಬಾ ಚೆನ್ನಾಗಿರುತ್ತೆ ಬಂಧುಗಳೇ. ಇವಾಗ ಟಿಪ್ಸ್ ಬಂದ್ಬಿಟ್ಟು, ನಾವು ಬೆಳಗ್ಗೆ ಮಾಡಿರುವಂಥ ಚಪಾತಿ ರಾತ್ರಿ ತಿಂದರೂ ಕೂಡ ಮೆತ್ತ ಮೆತ್ತಗೆ ಇರಬೇಕಂದ್ರೆ ಒಂದು ಬಾಕ್ಸ್ನೆಲ್ಲ ಹಾಕಿಡಿ ಬಂಧುಗಳೇ, ಅಷ್ಟೇ ಫ್ರೆಶ್ ಆಗಿರುತ್ತೆ. ಟ್ರಿಕ್ಸ್ ಬಂದ್ಬಿಟ್ಟು ನೀವೇನಾದರೂ ಸ್ವಲ್ಪ ಲೇಟ್ ಮಾಡಿ ಹಾಕಿದರೆ ಅಷ್ಟೊಂದು ಫ್ರೆಶ್ ಇರಲ್ಲ.
ಅರ್ಥ ಆಯ್ತಲ್ವಾ ಬಂಧುಗಳೇ? ಟಿಪ್ಸು ಟ್ರಿಕ್ಸು ನಾ ಹಾಕಿರುವಂಥ ಸೀಕ್ರೆಟ್ ವಸ್ತು ಯಾವುದು ಅನ್ನೋದು. ಮಾವಿನ ಹಣ್ಣಿನ ಸೀಕರಣಿ, ಪದರ ಪದರ ಮೆತ್ತನೆ ಚಪಾತಿ ಪರ್ಫೆಕ್ಟ್ ಆಗಿದೆ ಬಂಧುಗಳೇ. ಸೂಪರ್ ಟೇಸ್ಟ್ ಇದೆ, ಸಖತ್ತಾಗಿದೆ. ತಪ್ಪದೆ ಒಂದು ಸಾರಿ ಟ್ರೈ ಮಾಡಿ ನಿಮಗೆ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ಒಂದು ಲೈಕ್ ಕೊಡಿ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿದ್ದೀರಾ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. Bye.